ಸೀರೆ ಎಲ್ಲ ತಗೊಂಡಾದ್ಮೇಲೆ ಅಲ್ಲಿಂದ ನಾವು ಸೀದಾ ಹೋಗಿದ್ದು ಬಳೆನ ತಗೊಳ್ಳೋದಕ್ಕೆ. ಯಾಕೆಂದ್ರೆ ಬಾಗಿನಕ್ಕೆ ಹೆಣ್ಮಕ್ಳಿಗೆ ಬಳೆ ಕೊಡೋದು ನಮ್ಮ ಸಂಪ್ರದಾಯ ಅಲ್ವಾ. ಸೊ ಹಾಗಾಗಿ ಬರೋ ಹೆಣ್ಮಕ್ಳಿಗೆಲ್ಲ ಬಳೆ ಕೊಡೋಣ ಅಂತ ಹೇಳ್ಬಿಟ್ಟು ಬ್ಯಾಂಗಲ್ಸ್ ಪರ್ಚೇಸಿಗೆ ಅಂತ ಹೋದ್ವಿ. ಹಂಗೆ ಹಾಗೆ ನನಗೂ ಕೂಡ ಸ್ಯಾರಿ ಮ್ಯಾಚಿಂಗಿಗೆ ಬಳೆ ಬೇಕಿತ್ತಲ್ಲ, ತಗೊಳ್ಳೋಣ ಅಂತ ಹೋದೆ. ಅಷ್ಟರಲ್ಲಿ ನನ್ನ ಐಫೋನ್ ಫೋರ್ಟೀನ್ ಪ್ಲಸ್ ಅಲ್ಲಿ ಸ್ಟೋರೇಜ್ ಫುಲ್ ಆಗ್ಬಿಟ್ಟಿತ್ತು. ಅಂಡ್ ನನ್ನ ತಮ್ಮ ಫೋನ್ ಕೊಟ್ಟಿದ್ದ, ಅವಂದು ಕೂಡ ಐಫೋನೇನೆ. ಸೊ ಅದರಲ್ಲಿ ನಾನು ವಿಡಿಯೋ ಮಾಡೋಕೆ ಶುರು ಮಾಡಿದೆ. ಬಟ್ ಇಲ್ಲಿ ಕೆಲವೊಂದು ಕ್ಯಾಮ್ರಾ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಅಲ್ಲಿ ಫ್ರಂಟ್ ಕ್ಯಾಮ್ರಾದಲ್ಲಿ ಒಂದು ಕಡೆ ಬ್ಲರ್ ಆಗುತ್ತೆ, ಏನು ಅನ್ಕೋಬೇಡಿ. ಆ್ಯಂಡ್ ಒಂದಷ್ಟು ಡಿಸೈನ್ಸ್ಗಳೆಲ್ಲ ಬ್ಯಾಂಗಲ್ಸ್ ನೋಡ್ತಾ ಇದ್ವಿ. ಬಟ್ ಕಾಸ್ಟ್ ಸ್ವಲ್ಪ ಹೋಲ್ಸೇಲ್ ಅಂಗಡಿಲೇನೆ ನನಗೆ ಕಾಸ್ಟ್ ಜಾಸ್ತಿ ಅನ್ನಿಸ್ತು. ಈ ಅಂಗಡಿಲಿ ಒಂದು ರೂಪಾಯಿ ಕಡಿಮೆ ಮಾಡ್ಕೊಳ್ಳಿಲ್ಲ ಯಪ್ಪ, ತೊಂದರೆ ಇಲ್ಲ. ಬಟ್ ಏನಂದ್ರೆ ಬಳೆ ಬೇಕೇ ಬೇಕಿತ್ತು ಶಾಸ್ತ್ರದ ಪ್ರಕಾರ ಹೋದ್ರೆ. ಸೊ ಹಾಗಾಗಿ ಮತ್ತೆ ಮತ್ತೆ ಅಂಗಡಿ ಓಡಾಡೋ ಅಷ್ಟು ಪೇಷನ್ಸ್ ಇರ್ಲಿಲ್ಲ ನನಗೆ. ಯಾಕೆಂದ್ರೆ ಇಲ್ಲಿಗೆನೆ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟಿತ್ತು. ಯಾಕೆಂದ್ರೆ ಸರಿಯಾಗಿ ಪ್ಲಾನ್ ಮಾಡ್ಕೊಳ್ದೆ ಒಂದ್ಸಲ ಇಲ್ಲಿಗೆ, ಇನ್ನೊಂದ್ಸಲ ಇನ್ನೆಲ್ಲೋ ಊಟಕ್ಕೆ, ಮತ್ತಿನ್ನೆಲ್ಲೋ ಮತ್ತೆ ಸೀರೆಗೆ ಎಷ್ಟು ಓಡಾಡಿದೀವಿ ಅಂದ್ರೆ ಆ ಕಡೆಯಿಂದ ಈ ಕಡೆಗೆ. ನೀಟಾಗಿ ಪ್ಲಾನ್ ಮಾಡ್ಕೊಂಡು ಹೋಗಿ ನೀವು ಯಾರಾದ್ರೂ ಹೋಗೋರಿದ್ದಾಗ ಫಸ್ಟ್ ಎಲ್ಲಿಗೆ ತಗೋಬೇಕು, ಈ ಅಂಗಡಿಯಿಂದ ಆ ಅಂಗಡಿಗೆ ಎಷ್ಟು ಡಿಸ್ಟೆನ್ಸ್ ಇದೆ ಎಲ್ಲಾನು ನೀಟಾಗಿ ಪ್ಲಾನ್ ಮಾಡ್ಕೊಂಡು ಹೋಗಿ ಆಯ್ತಾ. ನಾವೇನು ಪ್ಲಾನ್ ಮಾಡ್ಕೊಳ್ದೆ ಹೋಗಿ ತುಂಬಾ ಅಲ್ದಾಡಿದ್ವಿ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ. ಸೊ ಆ ಬಳೆ ಅಂಗಡಿಗೆ ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ ಟಯರ್ಡ್ ಆಗೋಗ್ಬಿಟ್ಟಿದ್ದೆ ನಾನು. ಪಾಪ ವಿಸ್ಮಯ ಮತ್ತೆ ಚಿತ್ರ ಅಕ್ಕ ನನಗ್ ಒಂದು ಬ್ಯಾಗ್ ಕೂಡ ಇಟ್ಕೊಳಕ್ ಬಿಡ್ಲಿಲ್ಲ. ಎಲ್ಲ ಅವರಿಬ್ರೇನೆ ನಾವು ನೋಡ್ಕೋತೀವಿ, ನೀನ್ ಆರಾಮಾಗ್ ಬಾ ಆರಾಮಾಗ್ ಬಾ ಅಂತ ಹೇಳ್ತಾ ಇದ್ರು. ಅಂಡ್ ಇಲ್ಲಿ ಬ್ಯಾಂಗಲ್ಸ್ ನ ತಗೊಂಡೆ, ಮ್ಯಾಚಿಂಗು ಸಿಕ್ತು, ಹಾಗೆ ಡಿಸೈನ್ಸ್ ಕೂಡ ಓಕೆ ಆಯ್ತು. ಬಟ್ ಎಷ್ಟು ಕೇಳ್ಕೊಂಡ್ರು ಒಂದು ರೂಪಾಯಿ ಕಮ್ಮಿ ಮಾಡ್ಲೇ ಇಲ್ಲ. ಪ್ರಮೋಷನ್ ಮಾಡಿ ಅಂದ್ರು. ನೀವು ನಾವು ಕೇಳಿದ್ದಕ್ಕೆ ಒಂದ್ ರೂಪಾಯಿ ಬಿಡ್ಲಿಲ್ಲ, ನಿಮಗೆ ಪ್ರಮೋಷನ್ ಬೇರೆ ಮಾಡ್ಬೇಕಂತ ಹೇಳ್ದೆ ನಾನು.
ಒಂದು ಕಷ್ಟ ಕಮ್ಮಿ ಮಾಡ್ಕೊಡಿ ಸ್ವಲ್ಪ.
ರೇಟ್ ಮಾಡಪ್ಪ ನೋಡಿ, ಸ್ವಲ್ಪ ಸ್ವಲ್ಪ ಹಾಕಿ. ಏನು ಸೀಮಂತ
ಹ್ಮ್
ನೋಡಿ, ಪರ್ಫೆಕ್ಟ್ ಹಾಕಿ.
ಹ್ಮ್
ಅಕ್ಕ
ಹಿಂಗೆ ಒಂದು ಗೋಲ್ಡ್ ಹಾಕಿ.
ಚೆನ್ನಾಗಿದೆ.
<laughs>
ಹ್ಮ್
ಆಮೇಲೆ ಅದು ಅದಕ್ಕೆ ಇದೇ ಗ್ರೀನಿಗೆ ಮೆರೂನ್ ತಗೊಳ್ಳೋದಾ?
ಯಾವ್ದಕ್ಕೆ?
ನಿಮ್ಮ ಹತ್ರ ಇನ್ನೊಂದು ಎಲ್ಲ ಹಾಕಿದ್ದೀನಲ್ಲ,
ಹಾ, ಇದೇ ಗ್ರೀನ್, ಇನ್ನೊಂದು ಡಜನ್ ಮರೂನ್.
ಇದು ಈ ಕಲರ್ ಬದಲು ಮೆರೂನ್ ಆಗುತ್ತೆ ತಗೊಳ್ಳಿ.
ಮೆರೂನ್ ಕಲರ್ ಸೇಮ್ ಸೈಜ್
ಇಲ್ಲ ಅಂದರೆ ಹೊಸ ಬಳೆನೇ ತಗೊಳ್ಳಿ.
ಹ್ಮ್ ಒಂದ್ಸತಿ ಹಾಕೊಂಡ್ಕೊ, ಮತ್ತೆ ಇನ್ನೊಂದ್ಸತಿ ಚೇಂಜ್ ಮಾಡ್ತೀರಾ? ಬೇಡ.
ಅದು ಮೈನ್
ಹ್ಮ್ ಹ್ಮ್ ಆ ಸ್ಯಾರಿ ಹಾಕೊಂಡಾಗ ಬರೀ ಗ್ರೀನ್ ಬಳೆನೇ ಹಾಕೊಳ್ಳಿ.
ಹಾಂ
ಇದು ಹಾಕೊಂಡಾಗ ಮಿಕ್ಸ್ ಮಾಡಿ.
ಹೌದಾ?
ಹ್ಮ್ ಸಾಕಲ್ಲ. ಹ್ಮ್
ಅರ್ಧ ಅರ್ಧ ಡಜನ್ ಸಾಕು.
ಹ್ಮ್
ಚೆನ್ನಾಗಿದೆ, ಇರ್ಲಿ ತಗೋ.
ಎರಡು.
ಮೆರೂನ್.
ಬಳೆಗೆ ಎಷ್ಟಾಯಿತು ಎಲ್ಲನೂ ಸೇರಿ ಪೇ ಮಾಡಿ ಅಲ್ಲಿಂದ ಹೊರಟ್ವಿ.
ಎಷ್ಟಾಯ್ತು ಸರ್?
ಚೆನ್ನಾಗಿದೆ ಅಂತ ಹೇಳ್ಬಿಡು ಬಳೆ.
ಹಾ, ಅವ್ರ ಕಾಯ ಒಂದ್ ರೂಪಾಯಿ ಬಿಟ್ಟಿಲ್ಲ ಅಲ್ಲ.
ಬಳೆ
ನಡೆದು ನಡೆದು ನಡೆದು
ಸುಸ್ತಾಗ್ಬಿಟ್ವಿ.
ಪಾಪ ವಿಸ್ಮಯ, ಲಗೇಜ್ ಎಲ್ಲ ಅವರೇ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ನೆಕ್ಸ್ಟ್ ಏನು ತಗೋಬೇಕು ಅಲ್ಲಿಗೆ ಕ್ಯಾಬ್ ಬುಕ್ ಮಾಡೋಣ ಅಂದರೆ ಒಂದು ಕ್ಯಾಬು ಅಕ್ಸೆಪ್ಟ್ ಮಾಡಲ್ಲ. ಇನ್ನೊಂದು ಅಲ್ಲಿ ಯಾರನ್ನಾದ್ರೂ ಆಟೋದವ್ರನ್ನ ವಿಚಾರಿಸಿದ್ರೆ ಸಿಕ್ಕಾಬಟ್ಟೆ ರೇಟ್ ಹೇಳ್ತಾರೆ. ಇಲ್ಲ ಹಾಗೆ ಸುತ್ತಾಕೊಂಡು ಹೋಗಬೇಕು, ಹಿಂಗೆ ಸುತ್ತಾಕೊಂಡು ಹೋಗ್ಬೇಕು, ದೂರ ಆಗತ್ತೆ ನಮಗೆ, ಇಷ್ಟು ಕೊಟ್ಟರೆ ಅಷ್ಟೇ ಬರೋದು ಅಂತ. ಅಯ್ಯೋ ದೇವ. ಅದಾದ್ಮೇಲೆ ಜಿಪ್ ಲಾಕ್ ಕವರ್ನ ತಗೊಂಡೆ, ಏನಕ್ಕಾದ್ರೂ ಬೇಕಾಗ್ಬೋದು ಅಂತ ಹೇಳಿ. ಅಲ್ಲಿಂದ ನಡ್ಕೊಂಡು ಹೋಗ್ತಾ ಹೋಗ್ತಾ ಈ ಒಂದು ಹೋಟೆಲ್ ಕಣ್ಣಿಗೆ ಬಿತ್ತು. ನಾವು ದೋಸೆ ತಿನ್ನೋಕ್ಕೂ ಮುಂಚೆ ಯಾಕೆ ಈ ಹೋಟೆಲ್ ನಮ್ಮ ಕಣ್ಣಿಗೆ ಬೀಳಿಲ್ಲ ಅನ್ಕೊಂಡ್ವಿ ಮೂರು ಜನ. ಯಾಕೆ ಅಂದ್ರೆ ಅಬ್ಬಾ ಬಾಬಾ ಬಾಬಾ ದೋಸೆ ಕೊಟ್ರು, ಚಟ್ನಿ ಅಬ್ಬಾ ಬಾಬಾ. ದಯವಿಟ್ಟು ಚಿಕ್ಕಪೇಟೆಗೆ ಹೋದ್ರೆ ಯಾರು ಅಲ್ಲಿ ಹೋಗ್ಬಿಡಿ, ನಾನಂತೂ ರೆಫರ್ ಮಾಡಲ್ಲ. ಯಾಕೆಂದ್ರೆ ದುಡ್ಡು ಅದು ಓಕೆ ಸೆಕೆಂಡ್ರಿ, ಅದು ಆ ಟೇಸ್ಟ್ ಚೆನ್ನಾಗಿರ್ಲಿ ಬಿಡ್ಲಿ, ಊಟ ತಿಂದಿದೀವಿ ದುಡ್ಡು ಕೊಡಬೇಕು, ಬಟ್ ಕೊಟ್ಟಿರೋ ದುಡ್ಡಿಗೆ ಕರೆಕ್ಟಾಗಿ ಟೇಸ್ಟ್ ಕೂಡ ಬೇಕಲ್ಲ. ಅಂಡ್ ಓಕೆ ಫೈನ್, ಇಲ್ಲಿ ಬಂದ್ವಿ. ಅಂಡ್ ಒಂದಷ್ಟು ಐಟಮ್ಸ್ನ ಕೇಳಿದ್ವಿ, ಇರ್ಲಿಲ್ಲ, ಖಾಲಿ ಆಗಿದೆ ಅಂದ್ರು. ಏನಿದೆ ಅಂತ ಕೇಳ್ಕೊಂಡು ಕಾಫಿ, ಟೀ ಮತ್ತೆ ಈರುಳ್ಳಿ ಪಕೋಡ ಎಲ್ಲ ತಗೊಂಡ್ವಿ. ನಾನು ಪೇ ಮಾಡಕ್ ಹೋದ್ರೆ ಪಾಪ ವಿಸ್ಮಯ, ನಾನೇ ಪೇ ಮಾಡ್ತೀನಿ ಅಂದ್ರು. ಬೇಡ ಬೇಡ ನಾನು ಪೇ ಮಾಡ್ತೀನಿ ಅಂತ ಹೇಳಿದೆ. ಆ್ಯಂಡ್ ಚಿತ್ರ ಅಕ್ಕ ಪಕೋಡ ತಗೊಂಬಂದ್ರು. ಪಕೋಡ
ತಿನ್ನು. ಇಲ್ಲಿಂದ ಬರ್ಬೇಕಾ? ಪಾಪ ಅವ್ರು ಬ್ಯಾಗ್ ಇಟ್ಕೊಂಡು ಹೋದ್ರು, ಇದು ತಗೊಂಡು.
ಹಾ ಓಕೆ ಸರಿ, ಹಾ ಹ್ಮ್ ಹ್ಮ್ ಬಾಯ್. ಒಂದು ಸ್ವಲ್ಪ ಕ್ಯಾಮ್ರಾ ಪ್ರಾಬ್ಲಮ್ ಇದೆ ಅನ್ಸುತ್ತೆ, ಬ್ಲರ್ ಬರ್ತಾ ಇದೆ ಆ ಕಡೆ ಲಾಸ್ಟ್ ಒನ್ಗೆ. ಅಪ್ಪ ಅವ್ನು ನನ್ನ ತಮ್ಮ ಇಷ್ಟು ಕೊಟ್ಟಿದ್ದೆ ನನ್ನ ಪುಣ್ಯ. ಫೋನ್ ಅವನು ಒಬ್ಬ ಆಂಡ್ರಾಯ್ಡ್ ಫೋನ್ ಯೂಸ್ ಮಾಡಿಕೊಂಡು ಇಷ್ಟು ಕೊಟ್ಟಿರೋದೇ ಪುಣ್ಯ.
ಹಾ, ಹೆಂಗಿದೆ ಟೇಸ್ಟ್ ನೋಡಿ.
ಓಕೆನಾ?
ಚಟ್ನಿ ಚಟ್ನಿಗೆ ಖಾರ ಆಗ್ಬೋದು.
ಹೌದಾ? ಅದು ಬಿಟ್ಟರೆ ಓಕೆನಾ?
ಹಾಲಿಟ್ಕೊಂಡು ಬಂದಿದ್ದೀನಿ ಅವರು ಅವ್ರಿಗೆ ವಿಡಿಯೋ ಹಾಕಿದ್ದೀನಿ.
ಅಲ್ಲಿ ಅದು ಲಾಸ್ಟ್ ಒನ್ ಯಾಕೋ ಬ್ಲರ್ ಬರ್ತಾ ಇದೆ ಅಲ್ಲಿ.
ಹಾ, ಲೈಟಿಂಗ್ಸ್ ಲೈಟಿಂಗ್ಸ್ ಇದೆ ಅಲ್ಲ, ಆ ಕಡೆ.
ಮೇ ಬಿ ಕ್ಯಾಮ್ರಾ ಇಲ್ಲ, ಕ್ಯಾಮ್ರಾ ಪ್ರಾಬ್ಲಮ್ ಆಗಿರ್ಬೇಕಲ್ಲಿ.
ಇಲ್ಲ ಇಲ್ಲ,
ಓಕೆನಾ ಅಕ್ಕ?
ತಿನ್ ನೋಡು. ಬಟ್ ನೀನ್ ಚಟ್ನಿ ಹಾಕೋಬಾರ್ದು, ಖಾರ
ಆ್ಯಂಡ್ ವಿಸ್ಮಯ ಅಲ್ಲಿ ಹಾಲು ಮತ್ತು ಟೀ ತೊಗೊಂಬರಕ್ಕೆ ಹೋಗಿದ್ರು. ಇಬ್ರು ಟೀ ಕುಡಿತಿದ್ರೆ ನನಗೂ ಟೀ ಕುಡಿಬೇಕು ಅಂತ ಅನಿಸ್ತಾ ಇದೆ. ಬಟ್ ಡಾಕ್ಟರ್ ಹೇಳಿದ್ರು ಕಾಫಿ ಟೀ ಬ್ಯಾನ್ ಮಾಡಬೇಕು, ಸದ್ಯಕ್ಕಂತೂ ನೀವು ಕುಡಿಯೋ ಹಾಗಿಲ್ಲ ಅಂತ ಹೇಳಿದ್ರು. ಆ್ಯಂಡ್ ಓಕೆ, ಮಗುಗೋಸ್ಕರ ಒಂದಷ್ಟು ದಿನಚರಿಯ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ, ಅಭ್ಯಾಸಗಳು ಅದನ್ನ ಇನ್ನೂ ಕಂಟ್ರೋಲ್ ಮಾಡಲೇಬೇಕು. Because shooting ಮಾಡಬೇಕಾದ್ರೆ ದಿನಕ್ಕೆ ನಾಲ್ಕು ನಾಲ್ಕು ಸಲ ಟೀ ಕಾಫಿ ಆಗೋಗ್ತಾ ಇತ್ತು. ಬೆಳಗ್ಗೆ ತಿಂಡಿ ತಿಂದ ಮೇಲೆ ಮತ್ತೆ ಒಂದು ಹನ್ನೊಂದು ಹನ್ನೊಂದುವರೆಲಿ, ಅದಾದಮೇಲೆ ಮೂರು ಗಂಟೆ ತಪ್ಪಿದ್ರೆ ನಾಲ್ಕು ಗಂಟೆಲಿ, ಮತ್ತೆ ಸಂಜೆ ಆರೂವರೆ ಸ್ನ್ಯಾಕ್ಸ್ ಟೈಮಲ್ಲಿ. ಹಾಗಾಗಿ ಸಿಕ್ಕಾಪಟ್ಟೆ ಟೀ ಕಾಫಿ ಕುಡಿದ್ಬಿಟ್ಟಿದ್ದೀರಾ, ಈಗ ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಡೆಲಿವರಿ ಆಗೋವರೆಗೂ ಕಂಟ್ರೋಲ್ ಮಾಡಿ ಅಂತ ಡಾಕ್ಟರ್ ಸ್ಟ್ರಿಕ್ಟಾಗಿ ಹೇಳಿದ್ರು. ಬಿಸಿ ಬಿಸಿ ಹಾಲು ಟೀ ಪಕೋಡ ತಿನ್ಕೊಂಡು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಮಾಡಿಕೊಂಡು ಸೀದಾ ಹೋಗಿದ್ದೆ ಬಾಗಿನದ ಐಟಮ್ಗಳನ್ನ ತಗೊಳ್ಳೋದಕ್ಕೆ.